ಜ್ಯೋತಿಷ್ಯ ಪ್ರವಚನ ಚಾನಲ್ನ ಎಲ್ಲ ವೀಕ್ಷಕರೇ ಮತ್ತು ಚಂದಾದಾರರೇ, ನಿಮಗೆಲ್ಲರಿಗೂ ಶರಣು ಶರಣಾರ್ಥಿಗಳು. ಇವತ್ತಿನ ಒಂದು ಸಂಚಿಕೆಯ ವಿಡಿಯೋ ಮಾಡಲಿಕ್ಕೆ ಏನು ಕಾರಣ ಅಂತಂದರೆ, ಜ್ಯೋತಿಷ್ಯ ಪ್ರವಚನ ಚಾನಲ್ 1000 ಚಂದಾದಾರರನ್ನು ಪಡೆದುಕೊಂಡಿದೆ. ಅದಕ್ಕಾಗಿ ನಿಮಗೆ ಈ ಒಂದು ವಿಡಿಯೋದ ಮುಖಾಂತರ ಧನ್ಯವಾದಗಳನ್ನು ಸಲ್ಲಿಸಬೇಕು, ವೀಕ್ಷಕರಿಗೆ ಮತ್ತು ಚಂದಾದಾರರಿಗೂ ಕೂಡ ಸಲ್ಲಿಸಬೇಕು ಅಂತಂದು ಈ ಒಂದು ವಿಡಿಯೋವನ್ನು ಮಾಡಲಾಗಿದೆ. ಯಾಕಂತಂದರೆ ಚಂದಾದಾರರು 1 ಲಕ್ಷ ವ್ಯೂಸ್ಗಳಾಗಿದ್ದಾವೆ, ಆದರೆ ಅದರಲ್ಲಿ ಕೇವಲ 1000 ಚಂದಾದಾರರು ಮಾತ್ರ ಆಗಿದ್ದಾರೆ. ಈ 1000 ಚಂದಾದಾರ ಆಗಲಿಕ್ಕೆ 7 ವರ್ಷಗಳು ಗತಿಸಿದ್ವು. ಅದೇ ಯಾವುದಾದ್ರೂ ಒಂದು ಹಾಸ್ಯದ ಚಾನಲ್ ಆಗಲಿ ಅಥವಾ ಮನೋರಂಜನೆ ಚಾನಲ್ ಆಗಲಿ, ಅವೆಲ್ಲ ಕೇವಲ ಒಂದು 5-6 ತಿಂಗಳೊಳಗೆ, ಒಂದು 3 ತಿಂಗಳೊಳಗೆ 1000 ಸಬ್ಸ್ಕ್ರೈಬರನ್ನು ಪೂರ್ಣಗೊಳಿಸ್ತವೆ. ಯಾಕೆಂತಂದರೆ ಈಗ ಹಾಸ್ಯಕ್ಕೆ, ಮನೋರಂಜನೆಗಳಿಗೆ ಒತ್ತನ್ನು ನೀಡುವಂಥವು ಜನರು. ಅದಕ್ಕಾಗಿ ಇಂಥ ಚಾನಲನ್ನು ನೀವು ಬೆಳೆಸಬೇಕು, ಉಳಿಸ್ಬೇಕು, ಸಬ್ಸ್ಕ್ರೈಬರ್ ಆಗಬೇಕು, ಚಂದಾದಾರ ಆಗಬೇಕು. ಯಾಕಂತಂದರೆ ಒಂದು ವಿಡಿಯೋವನ್ನು ಅಪ್ಲೋಡ್ ಮಾಡಲಿಕ್ಕೆ ಅದಕ್ಕೆ ಎಷ್ಟು ಶ್ರಮ ಇದೆ ಅಂತಂದರೆ, ಒಂದು ವಿಡಿಯೋವನ್ನು ಅಪ್ಲೋಡ್ ಮಾಡಬೇಕಂತಂದರೆ ಎಷ್ಟು ಕಷ್ಟ ಇದೆ ಅಂತಂದರೆ ಆ ಚಾನಲ್ನವರಿಗೆ ಗೊತ್ತದು. ವಿಡಿಯೋವನ್ನು ಅಪ್ಲೋಡ್ ಮಾಡಬೇಕು, ಒಂದು ವಿಡಿಯೋವನ್ನು ರೆಡಿ ಮಾಡಬೇಕು ಅಂತಂದರೆ ಎಷ್ಟು, ಒಂದು 10-15 ನಿಮಿಷದ ವಿಡಿಯೋ ರೆಡಿ ಮಾಡಬೇಕಂತಂದರೆ ಅದರ ಹಿಂದೆ 2-3 ತಾಸುಗಳ ಒಂದು ಕೆಲಸ ಇರ್ತದೆ. ವಿಡಿಯೋ ಮಾಡೋದನ್ನು ಬಿಟ್ಟು ಬರೀ ಎಡಿಟಿಂಗ್ ಮಾಡಲಿಕ್ಕೆ 2 ಅಥವಾ 3 ತಾಸುಗಳು ಅವು ಸಮಯವನ್ನು ತೆಗೆದುಕೊಳ್ತದೆ. ಅದಕ್ಕಾಗಿ ಆ ಒಂದು ಶ್ರಮಕ್ಕೆ ನೀವು ಬೆಲೆಯನ್ನು ಸಲ್ಲಿಸ್ಬೇಕಂತಂದರೆ ಚಂದಾದಾರ ಆಗಬೇಕು ಮತ್ತು ಶೇರ್ಗಳನ್ನು ಮಾಡಬೇಕು, ಲೈಕ್ಗಳನ್ನು ಮಾಡಬೇಕು, ಕಾಮೆಂಟ್ಗಳನ್ನು ಮಾಡಬೇಕು. ಅದರಿಂದ ಅವರ ಒಂದು ಚಾನಲ್ ಕೂಡ ಅದು ಇಂಪ್ರೂವ್ಮೆಂಟ್ ಆಗ್ತದೆ, ಅದು ಕೂಡ ಹೆಚ್ಚಿನ ಒಂದು ಬೆಳಕಿಗೆ ಬರ್ತದೆ ಅಂತಂದು ಹೇಳಲಿಕ್ಕೆ ನಿಮಗೆ ಇಚ್ಛೆಯನ್ನು ಪಡ್ತೇನೆ. ಯಾಕಂತಂದರೆ ಈ ಚಾನಲ್ಲು ನಾವು ಬೇರೆ ವಿಷಯಗಳನ್ನು ಏನು ಕೊಡಲಿಲ್ಲ, ಸಬ್ಸ್ಕ್ರೈಬರ್ ಆಗಬೇಕು, ಲೈಕ್ಸ್ ಆಗಬೇಕು, ವ್ಯೂಸ್ ಆಗಬೇಕು ಅಂತಂದು ಬೇರೆ ಯಾವುದಾದ್ರೂ ವಿಷಯಗಳನ್ನು ಹಾಕಲಿಲ್ಲ. ನಮ್ಮವೇ ಪ್ರವಚನಗಳನ್ನು, ನಾವು ಹೋಗಿರ್ತಕ್ಕಂಥ ಪ್ರವಚನಕ್ಕೆ ಹೋಗಿರ್ತಕ್ಕಂಥ ವಿಡಿಯೋಗಳನ್ನು, ಆಡಿಯೋಗಳನ್ನು ಎಡಿಟ್ ಮಾಡಿಕೊಂಡು, ಇನ್ನೊಂದು ಏನು ಮಾಡ್ತಾರೆ ಅಂತಂದರೆ, ಆ ಹೆಸರೊಂದು ಕೊಡೋದು, ವಿಡಿಯೋಕ್ಕೆ ಹೆಸರೊಂದು ಕೊಡೋದು, ಆದರೆ ಅದರ ಒಳಗಿರ್ತಕ್ಕಂಥ ವಿಷಯನೇ ಬೇರೆ ಇರೋದು. ಆ ಥರ ಮಾಡಿ ವೀಕ್ಷಣೆ ಏನು ಮಾಡೋದು, ವ್ಯೂಸ್ಗಳನ್ನು ಹೆಚ್ಚಿಗೆ ಮಾಡ್ಕೊಳ್ಳೋದು ಅಥವಾ ವೀಕ್ಷಣೆ ಮಾಡಿರ್ತಕ್ಕಂಥ ಸಮಯವನ್ನು ಹೆಚ್ಚಿಗೆ ಮಾಡ್ಕೊಳ್ಳೋದು, ಇದು ಬಹಳ ಈಗ ನಡೆದಿದೆ. ಅದು ಕಂಟೆಂಟ್ ಇರೋದೇ ಒಂದು, ಅವರು ಆ ಒಂದು ಆ ಡಿಸ್ಕ್ರಿಪ್ಷನಲ್ಲಿ ಹಾಕೋದೇ ಒಂದು ಮಾಡಬೇಕಂತ ಏನು ಈ ಚಾನಲನ್ನು ಮಾಡಲಿಲ್ಲ. ಈ ಚಾನಲ್ ಹೇಗೆ ಹುಟ್ಕೊಂತ ಅನ್ನೋದು ಒಂದು ನಿಮಗೆ ಕಾರಣವನ್ನು ಹೇಳ್ತೀನಿ. ಏನಂತಂದರೆ, ನಾನು ಪ್ರಥಮವಾಗಿ ಹತ್ತಿಮತ್ತೂರಿನ ನಿಜಗುಣ ಸ್ವಾಮಿಗಳ ಒಂದು ಅವರ ಮಾರ್ಗದರ್ಶನದ ಮೂಲಕ ಪ್ರಥಮವಾಗಿ ನಾ ದೇವಿ ಪುರಾಣವನ್ನು ಕಳೆದುಕೊಂಡ ಗ್ರಾಮದಲ್ಲಿ ಹೇಳಲಿಕ್ಕೆ ಒಂದು ಆಮಂತ್ರಣ ಬಂತು. ಬಂದಾಗ ನಾನು ದೇವಿ ಪುರಾಣವನ್ನು ಮಹಾನವಮಿಯ ನಿಮಿತ್ತ ದೇವಿ ಪುರಾಣವನ್ನು ಆ ಗ್ರಾಮದಲ್ಲಿ ಇಟ್ಟಿದ್ದರು. ಅದಕ್ಕಾಗಿ ಆ ದೇವಿ ಪುರಾಣ ಪ್ರವಚನಕ್ಕೆ ನಾನು ಹೋಗಿದ್ದೆ. ಆವಾಗ ನಾನು ಪ್ರತಿಯೊಂದು ದಿನದ ಒಂದು ಆಡಿಯೋವನ್ನು ಮಾಡ್ತಾಯಿದ್ದೆ, ಆ ಪ್ರವಚನದ ಆಡಿಯೋವನ್ನು ಮಾಡ್ತಾಯಿದ್ದೆ. ಮಾಡುವಾಗ ಯಾಕೆ ಅದನ್ನು ನಾನು ಮಾಡಿದ್ದೆ ಅಂತಂದರೆ, ಆಡಿಯೋವನ್ನು ನಾವು ಹೇಳಿರ್ತಕ್ಕಂಥ ಪ್ರವಚನ ಎಲ್ಲಿ ತಪ್ಪಾಗಿದೆಯೋ ಹೇಗೆಯೋ, ನಾ ಹೇಳುವಂಥ ವಿಷಯ ಅರ್ಥ ಆಗ್ತದೆ ಹೇಗೋ, ನನಗೇನೆ ನಾ ಹೇಳಿದ್ದು ನನಗೆ ಅರ್ಥ ಆಗ್ತದೆಯೋ ಇಲ್ಲೋ, ಇನ್ನು ಕೇಳುವಂಥ ಇನ್ನು ಜನರಿಗೆ ಆಯಿತು, ಭಕ್ತರಿಗೆ ಅವರಿಗೆ ಹೇಗೆ ಅರ್ಥ ಆಗ್ತದೆ ಇಲ್ಲೋ ಅನ್ನೋ ಉದ್ದೇಶ ಸಂಬಂಧ ನಾನು ಒಂದು ಮೊದಲ ಧ್ವನಿಯನ್ನು ಮುದ್ರಣವನ್ನು ಮಾಡಿದೆ. ಈ ಒಂದು ಧ್ವನಿ ಮುದ್ರಣವನ್ನು ನಾನು ವಿಡಿಯೋ ಎಡಿಟಿಂಗ್ ಮಾಡಿ ಅಥವಾ ವಿಡಿಯೋ ಎಡಿಟಿಂಗ್ ಮಾಡಿ ನಾನು ಅಪ್ಲೋಡ್ ಮಾಡಿದ್ನಿ ಅಂದರೆ ಯೂಟ್ಯೂಬ್ನಲ್ಲಿ ಹಾಗೆ ಸೇವ್ ಆಗಿ ಉಳಿಬೋದಲ್ಲ ಅಂತ ಉದ್ದೇಶದಿಂದ ನಾನು ಮೊದಲು ಅವನ್ನ ಅಪ್ಲೋಡ್ ಮಾಡಲಿಕ್ಕೆ ಹತ್ತಿದೆ. ನಾನು ಇದನ್ನು ದುಡ್ಡಿಗೆ ಆಗಲಿ ಅಥವಾ ಸಬ್ಸ್ಕ್ರೈಬರ್ ಆಗಲಿ ಅನ್ನೋ ಉದ್ದೇಶದಿಂದ ಈ ಒಂದು ಚಾನಲನ್ನು ಮಾಡಲಿಲ್ಲ. ನನ್ನ ಸಲುವಾಗಿ ನಾನು ಮೊದಲು ಸೇವ್ ಮಾಡಿಟ್ಕೋಬೇಕು ವಿಡಿಯೋಗಳನ್ನು ಅಂತಂದು ಚಾನಲ್ ಮಾಡಿದೆ. ತದನಂತರ ಏನಾಯಿತು ಅಂತಂದರೆ, ಎಲ್ಲ ದೇವಿ ಪುರಾಣವನ್ನು ಎಲ್ಲೇ ಸರ್ಚ್ ಮಾಡಿದರೂ ಕೂಡ ಯೂಟ್ಯೂಬ್ನಲ್ಲಿ ಯಾವ ದೇವಿ ಪುರಾಣಗಳು ಇದ್ದಿದ್ದಿಲ್ಲ. ಮತ್ತು ಇನ್ನೊಂದು ಎಲ್ಲರ ಒಂದೊಂದು ತುಣುಕುಗಳಷ್ಟೇ ಇದ್ದವು. ಪೂರ್ತಿ 18 ಅಧ್ಯಾಯ ಆಯಿತು, ಒಂದೊಂದು ಅಧ್ಯಾಯದ ಪ್ರವಚನಗಳು ಇದ್ದಿದ್ದಿಲ್ಲ. ಅದಕ್ಕಾಗಿ ಒಂದು ದೇವಿ ಪುರಾಣ ಕೇಳೋರಿಗೆ ಒಂದಿಷ್ಟು ಅನುಕೂಲ ಆಗಲಿ, ದೇವಿ ಪುರಾಣ ತಿಳ್ಕೊರ್ಲಿ, ಅಥವಾ ಯಾರ ಪ್ರವಚನಗಾರರಿಗೂ ಕೂಡ ಒಂದು ಅನುಕೂಲ ಆಗಲಿ ಅಂತಂದು ನಾನು ಅದನ್ನ ಅಪ್ಲೋಡ್ ಮಾಡೋಕ್ಕೆ ಪ್ರಾರಂಭ ಮಾಡಿದೆ. ಅದರ ನಂತರ ಆ ದೇವಿ ಕೃಪೆಯಿಂದ ಎಲ್ಲ ಯೂಟ್ಯೂಬ್ ಅಪ್ಲೋಡ್ ಆಯಿತು. ಅದರಿಂದ ನನ್ನ ಜನಪ್ರಿಯತೆಯೂ ಕೂಡ ಹೆಚ್ಚಾಯಿತು ಮತ್ತು ಅದರಿಂದ ನನಗೆ ದೇವಿ ಪುರಾಣದ ಅವಕಾಶಗಳು ಕೂಡ ಬಂದವು. ಹಾಗೆ ನಾನು ಆ ದೇವಿ ಪುರಾಣ ಮುಖಾಂತರ ಒಂದು ಯೂಟ್ಯೂಬ್ಗೆ ಪಾದಾರ್ಪಣೆ ಇಟ್ಟೆ ಅಂತ ಹೇಳಲಿಕ್ಕೆ ಸಂತೋಷ ಆಗ್ತದೆ. ಈಗ ಮತ್ತು ದೃಶ್ಯದ ಮುಖಾಂತರ ಪ್ರವಚನಗಳನ್ನು ನಾನು ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೇನೆ. ಉಳಿದ ಬೇರೆ ಬೇರೆ ಪುರಾಣಗಳನ್ನು, ಹಾವಯ್ಯನವರ ಚರಿತ್ರೆಯನ್ನು ಅಪ್ಲೋಡ್ ಮಾಡಿದ್ದೇನೆ, ಚಿಲ್ಲೂರು ಬಡ್ನಿ ಹಾವಯ್ಯನವರ ಚರಿತ್ರೆಯನ್ನು ಅಪ್ಲೋಡ್ ಮಾಡಿದ್ದೇನೆ. ಮತ್ತು ಇನ್ನೂ ಶರಣ ಬಸವೇಶ್ವರರ, ಕಲಬುರಗಿ ಶರಣ ಬಸವೇಶ್ವರರ ಒಂದು ಪುರಾಣವು ಕೂಡ ಅಪ್ಲೋಡ್ ಮಾಡಿದ್ದೇನೆ. ಅದಕ್ಕಾಗಿ ಎಲ್ಲರೂ ಕೂಡ ಈ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ, ಚಂದಾದಾರರಾಗ್ರಿ. ಒಂದು ಆಧ್ಯಾತ್ಮ ವಿಷಯಗಳನ್ನು ನೀವು ಕೂಡ ಹಂಚ್ಕೊಳ್ರಿ, ಕೇಳಿರಿ. ಯಾವುದೇ ಸರಿ ತಪ್ಪು ಇದ್ದರೂ ಕೂಡ ಒಂದು ಕಾಮೆಂಟ್ ಮುಖಾಂತರ ನಮಗೆ ತಿಳಿಸ್ಬೇಕು. ಇನ್ನೂ.